ಕಿವಿಗಳ ಇಸ್ಕೊಂಬಂದೇನಮ್ಮ?
ಹ್ಞೂ, ಇಸ್ಕೊಂಬಂದೆ ಕಣ್ಮಮ್ಮ. ಅವಣ್ಣಯ್ಯ ಪರಿಚಯ ಇರೋದಕ್ಕೆ ನಾನು ಫೋನ್ ಮಾಡಿದ್ದೆ. ಆಲೇನೆ ಯಾರ ಕೇಳಿದ್ರಂತೆ. ಹ್ಞೂ, ಇವಣ್ಣಯ್ಯ ಹೊಸವಲ್ಲ ಇವು, ಅದಕ್ಕೇನೆ ಬಿಡು, ಯಾವ ಇವು ನಿನ್ನೇನು ಕರಗ್ಸಾನ ಅಂತೇಳಿ ಹಂಗೇನೆ ಯಾರಿಗಾನ ಸೇಲ್ ಮಾಡೋಕ್ಕಾಗುತ್ತೆ ಅಂತ ಹಂಗೆ ಕೇಳಿತಂತೆ. ನಾನು ಅದಕ್ಕೆ ಫೋನ್ ಮಾಡಿದೆ, ಅಣ್ಣ ಹಿಂಗೆ ಬೇಕಣ್ಣ, ನಾವು ಅರ್ಜೆಂಟು, ನಾವು ನಮ್ಮ ಅತ್ತೆ ಕೇಳ್ತೈತೆ ನಮ್ಮ ತಂದೆ, ಅದಕ್ಕೇನೆ ಯಾರವಮ್ಮ ಏನು ಎತ್ತ ಅಂತ. ಅಣ್ಣ ಹಿಂಗೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ತಾಂಬಂದಿದ್ದಷ್ಟೇ ಬಿಡಿ, ಇವಾಗ ಬೇಕು ಅಂತಂದೆ. ಯಾರ ಕೇಳಿರ್ ಕಣಮ್ಮ, ನಾಳೆಗೆ ಬರ್ತೀವಿ, ಇನ್ನೂ ಒಂದು 5,000 ಶಾರ್ಟೇಜ್ ಐತೆ ದುಡ್ಡು, ನಾಳೆಗೆ ಬರ್ತೀವಿ ಅಂತ ಹೇಳಿ ಅದೇ ಹೋದ್ರು ಕಣಮ್ಮ ಅಂತ ಹೇಳಿ ಹೇಳ್ತಿತ್ತು. ಅದಕ್ಕೆ ನಾನು ಹೆಂಗೆ ಫೋನ್ ಮಾಡಿಬಿಟ್ಟೆ. ಹಾಂ, ಮುಂದಾಗಲೇ ಫೋನ್ ಮಾಡಿ ಅಣ್ಣ ಎತ್ತಿ ಕೇಳೋಣ ಬೇಕು ಅಂತ ಹೇಳಿದ್ಕೆ ಪರವಾಗಿಲ್ಲ. ನೋಡೋದಕ್ಕೆ ಮತ್ತೆ ಬಂಗಾರದ ಅಂಗಡಿಯಾಗ ಅರ್ಧ ಫೋನ್ ನಂಬರ್ ಇಕ್ಕೆ ಮತ್ತೆ ರಪ್ಪನ ಫೋನ್ ಮಾಡಿ ಹೇಳ್ಬಿಟ್ಟೆ. ನಾನು ಹೋಗ್ಲಿಲ್ಲ ಅಂದ್ರೆ ತಿರ್ಗಾ ಆಮೇಲೆ ಅವಣ್ಣ ಯಾರಿಗಾನ ಕೊಟ್ಟರು ಕೊಡೋದೋ ಏನೋ. ಮತ್ತೆ ಹೆಂಗಾತ, ಜಲ್ದಿ ಹೋಗಿ ಇಸ್ಕೊಂಬಂದ್ಬಿಟ್ಟೆ ನೀನು ಹೇಳ್ದಂಗೆ. ಹ್ಞೂ, ಈಗ ತಗೊಳಮ್ಮಮ್ಮ, ಇವನ್ನೇನು ಮಾಡ್ತೀವಾಗ?
ಈ ಒಡವೆನ ತಗೊಂಡೋಗಿ ಅಲ್ಲೇ ಇಕ್ತೀನಿ, ಅವೆಲ್ಲಿದ್ವು ಅಲ್ಲಿಗೆ. ಇವಾಗ ಅವ್ರನ್ನ ಪಂಚಾಯತಿ ಕಲೆ ಹಾಕ್ತೀನಿ ಬರ್ರಿ ಅಂತ ಹೇಳಿ ಹೇಳ್ತೀನಿ. ಹೇಳ್ಬಿಟ್ಟು ನಮ್ಮ ತಗೊಂಡು ಬೀಗ ಐತಿ ಮನೇದು, ಎರಡು ಬೀಗ ಇದ್ದಾವೆ. ನನ್ಗೊಂದು ಕೊಟ್ಟಿದ್ರು, ಯಪ್ಪ ನಾವೆಲ್ಲ ಏನೋ ಹೋಗಿರ್ತೀವಿ ಅಂಗಡಿ ತಕ್ಕ ಅಂಗಡಿ ತಕ್ಕೆ, ನೀನು ಹೊಲ್ತಗಳಿಂದ ಏನಾನ ಉಂಬಕ್ಕ ನೀರು ಐಕೆ ಮಕ್ಕ ಏನ್ಕನ ಬಂದರೆ ಈ ಬೀಗ ಇಕ್ಕ್ಯಾ ಅಂತ ಹೇಳಿ ಎರಡು ಬೀಗ ಕೊಟ್ಟಿದ್ರು. ನನ್ನ ಕೈಗೆ ಒಳಗಳದೊಂದು ಹೊರಗಳದೊಂದು ನನ್ಗೂ ಒಂದೊಂದು ಬೀಗ ಕೊಟ್ಟೇವ್ರಿ. ನಮ್ಮ ತಗೆ ಮನೆ ಬೀಗ ಐತಿ, ಅದಕ್ಕೇನೆ ಈ ಒಡವೆ ತಗೊಂಡೋಗಿ ಅಲ್ಲಿಗೆ ಇಕ್ಬಿಡ್ತೀನಿ. ಬೀರ್ನಾಕಿ ಇಕ್ಕಿ ನೋಡೋ ಇಲ್ಲ ಮಾಡಿಲ್ಲ, ಸುಮ್ಮ ಸುಮ್ಮನೆ ಕಾಲ್ತನ ದಾರಪ್ಪ ಒರೆಸ್ಬಾರ್ದು, ಸರಿಯಾ ನೋಡ್ರಿ ಅಂತ ಹೇಳಿ ಹೇಳೋದು. ಅವಾಗ ಅವರು ಹೇಳ್ತಾರೆ, ನೋಡಮ್ಮ ಮನೆಯಾಗ ಇಕ್ಕಿದ ಮೇಲೆ ಎಲ್ಲೂ ಹೋಗಲ್ಲ, ಯಾರೂ ತಾಂಡಿರಲ್ಲ, ನೋಡೋಗೆಲ್ಲಾನ ನಿಮ್ಮ ಮನೆಯಾಗೆಲ್ಲಾನ ಇರುತ್ತೆ ಅಂತ ಹೇಳಿ ಅಲ್ಲಿಗೆ ವಾಸ್ತಂದ ಕುಕ್ಕಂಡಾರನು ಯಾರನ ಮಾತಾಡ್ತಾರೆ. ಆವಾಗ ಬೈತಾರೆ, ಅಯ್ಯ ಸರಿಯಾ ನೋಡಿಲ್ಲ ಏನಿಲ್ಲ, ನಾವ್ಯಾತಕ್ಕೆ ತಾಮನಪ್ಪ, ನಾನು ತಾಮ ಅಂತಾನಲ್ಲ ಹಂಗೆ ಹಿಂಗೆ ಅಂತ ನಾನೊಂದಿಟ್ಟು ಆ ಥರ ಮಾತಾಡ್ತೀನಿ. ಮಾತಾಡ್ತಾ ಮಾತಾಡ್ತಾ ನಡೀರಪ್ಪ ಹೋಗೋಣ ನೋಡೋಣ, ಅದು ಎಲ್ಲಿದ್ವು ಏನು, ಯಾರನ್ನ ತಾಮ ಅಂತ ಜಾಗನೇ ತಗೊಂಬಿಲ್ದಂಥ ಜಾಗನೇ ನಡಿ ನೋಡೋಣ, ಎಲ್ಲಿ ಇಕ್ಕಿತ್ತು ನಡಿ ನೋಡೋಣ ಅಂತ ಕರ್ಕೊಂಡು ಹೋಗೋದು. ಅವ್ರನ್ನ ಆಸ್ಥಾನದಾಗ ಕುಕ್ಕೊಂಡಿರ್ತಾರಲ್ಲ ದೊಡ್ಡವರು ಒಂದಿಬ್ರು ಮೂವರು ಬಂದಿರ್ತಾರೆ, ಅವ್ರನ್ನೆಲ್ಲಾನ ಕರ್ಕೊಂಡು ಹೋಗೋದಲ್ಲಿ. ಕರ್ಕೊಂಡು ಹೋಗ್ಬಿಟ್ಟು ಹುಡುಕ್ಸೋದು. ಹುಡುಕ್ಸಿ ಅವು ಅಲ್ಲೇ ಇರ್ತವೆ. ಆಮೇಲೆ ಅವ್ರು ಬೈತಾರೆ ಅವಾಗ, ಹಾಂ ಅಲ್ಲ ಕಣಮ್ಮ ನೋಡೋಕ್ಕಾಗಲ್ವೇ ನಿನಗೆ, ಹಾಂ ಅಲ್ಲೇ ಇರ್ತವೆ ಅವೇನು ಹತ್ತು ಹೋಗಲ್ಲ, ಮನೆ ಅಂದಮೇಲೆ ಮನೆಯಾಗಿದ್ದೇ ಇರ್ತವೆ, ನೋಡ್ಬೇಕು ಅಚ್ಚುಕಟ್ಟಾಗಿ. ಸುಮ್ಮ ಸುಮ್ಮನೆ ಒಬ್ರ ಮೇಲೆ ಕಳ್ತನೋ ದಾರಪ್ಪ ಒರೆಸ್ಬಾರ್ದು ಕಣಮ್ಮ, ಸುಮ್ಮ ಸುಮ್ಮನೆ ಒಬ್ರು ತಾಂಡವ್ರೆ ಅಂತ ಹೇಳಿ ಒಬ್ರ ಬಗ್ಗೆ ನೋಡ್ದಲೆ ಮಾಡ್ದಲೆ ಯಾವತ್ತೂ ಮಾತಾಡಬಾರ್ದು ಅಂತ ಹೇಳಿ ಬೈತಾರೆ. ಆವಾಗ ಅವರಿಗೆ ಮಾಕು ಕೊಡ್ದಂಗೆ ಆಗುತ್ತೆ. ನಾನು ತೀರಾ ಇನ್ನೊಂದು ನನ್ನ ಜೊತೆ ಮಾಡಿಸ್ಕೊಡ್ತೀನಿ ಅಂತ ಸುಮ್ಕೆ ನೀನು ಇಂಥವೇ ತಾನೇ ನಾನು ಮಾಡಿಸ್ಕೊಡ್ತೀನಿ.
ಅದು ಒಳ್ಳೇದೇ ಸುಮ್ಮನೆ. ಹ್ಞೂ, ಅವಳ್ತಾಗ ಯಾಕಮ್ಮ ರಾಕ್ಷಸಿ ಅಂತಳು, ಒಳ್ಳೆಳಲ್ಲ. ನಿಮ್ಮ ಆಮೇಲೆ ಯಾವ್ದಾನ ದುಡ್ಡು ನೋಡಿ ಮಾಡಿಸ್ಕೊಂಡು ಕೊಡುತ್ತೆ, ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಸರಿ ಆಯ್ತು ಹೇಳತ್ತೆ, ನಮ್ಮ ಮಾಮ ಮಾಡಿಸ್ಕೊಡ್ತೀನಿ ಅಂತಲ್ಲ, ನಾನು ಯಾಕೆ ಅದಕ್ಕೇನೆ ಅವಳನ್ನ ಬೈದ್ರೆ ಸಾಕಾಗೈತೆ, ನನ್ನ ಹಿಡ್ಕೊಂಡು ಒದ್ಲಲ್ಲ ಅವಳು, ಅವಳನ್ನಕ್ಕೆ ಅವರು ಸರಿ ಸರಿಯಾಗಿ ಬೈದ್ರೆ ಸಾಕಾಯ್ತು, ಅದೇ ನನಗೆ ಖುಷಿ ಇವಾಗ. ಏ ಬೈತಾರೆ ಹೇಳು, ಸೆಂದಾಕ್ ಬೈತಾರೆ ಇವಾಗ. ಹ್ಞೂ ಹ್ಞೂ ಏನಮ್ಮ ಒಡವೆ ಅಯ್ಯೋ ಯಪ್ಪೇನ ಉಡಿಸಕ್ಕೆ ಕರ್ಕೊಂಬಂದ್ರೆ ಬೈತಾರೆ, ಚಂದಾಗಿ ಬೈತಾರೆ. ಹ್ಞೂ, ನೋಡ್ದಲೆ ಮಾಡ್ದಲೆ ಹೆಂಗಮ್ಮ ಮಾತಾಡ್ದೆ ನೀನು, ಒಬ್ರು ನಂಬಾರ್ದು ಅಂತ ಹೇಳಿ ಬೈತಾರೆ ಅವಾಗ.
ನಮ್ಮ ಅಪ್ಪ ಒಳ್ಳೊಳ್ಳೆ ಐಡಿಯಾ ಮಾಡುತ್ತಪ್ಪ. ಹ್ಞೂ, ಅಂದರೆ ಅವಳು ಒಂದಿಷ್ಟು ಜಾಸ್ತಿನೇ ತಲಗಾತಿ, ನಾವು ಹೇಳ್ದವೆಲ್ಲ ಅವಳು ಕೇಳ ಅಂತಾಳಲ್ಲ. ಅಂದರೆ ನಮ್ಮ ಅಪ್ಪ ಇಂಥ ಬೀಗ ಇರೋದ್ರಿಂದ ಜಲ್ದೋ ಈಕ್ ಬರ್ಬೋದು ಬೀರ್ನಾಕಲ್ವೇನಪ್ಪ? ಇಂಥ ಬೀಗ ಐತಲ್ಲ, ಅತ್ಲ ಕಳಿಸಿ ನೀನು ಇಕ್ ಬಾ. ಹ್ಞೂ, ಹೇಳು ಅವ್ರಿಗೆ, ಹೋಗ್ರಿ ಹಂಗೆ ಬರ್ತಾರೆ ಅಂತ ಹೇಳಿರಿ, ಬೀಗ ಹಾಕ್ಕೊಂಡು ಹೋಗ್ತಾರೆ ಅವರು. ಹೆಂಗಾತ ಹೋಗಲ್ಲಿಕ್ ಬರ್ಬೋದು.
ಅಲ್ಲಿರೋರೆಲ್ಲನ ಸರಿಯಾಗಿ ಬೈಬೇಕು. ಹ್ಞೂ, ಅಲ್ಲ ಕಣಮ್ಮ, ನೀನು ನೋಡ್ದಲೆ ಮಾಡ್ದಲೆ ಹೆಂಗೆ ಮಾತಾಡ್ದೆ ನೀನು ಅಂತೇಳಿ ಸರಿಯಾಗಿ ಬೈಬೇಕು. ನನ್ನೇ ಒಯ್ತಾಳೆ, ಅವಳ ಕೈ ಬಿದ್ದೋಗ, ಅವಳ ಕಾಲು ಬಿದ್ದೋಗ, ಹ್ಞೂ, ನನ್ನೇ ಹಿಡ್ಕೊಂಡು ಒಯ್ತಾಳಲ್ಲ, ಅವಳಿಗೆ ಎಷ್ಟು ಇರಬೇಡ. ಹೆಂಗೆ ಒಯ್ದ್ಲು ಗೊತ್ತೇ, ನಾನಾಗತಿ ತಡ್ಕೊಂಡಿದ್ದೀನಿ. ಹ್ಞೂ, ಅಯ್ಯೋ ಏನು ಹಂಗೇನೆ ಒಯ್ತಾಳೆ ತಕ ಅಂದರೆ ನನ್ನ ಕೈ ಮಾಡೋಕ್ಕೆ ಬರೋದೇ ಇಲ್ಲ. ಹ್ಞೂ, ಅಲ್ಲ ನಾಯಪ್ಪ ಇವ್ರನ್ನೂ ಒಯ್ಯುತ್ತಿ ನಮ್ಮ ಗಿರಿನ, ಎಷ್ಟಿರಬೇಡ. ಏನು ಹಂಗೆ ಗಂಡ ಹೆಂಡತಿ ಇಬ್ರು ಒಂದಿಟ್ಟು ದುಡ್ಡು ಇಕ್ಕೊಂಡಿದೀವಿ, ಒಂದಿಟ್ಟು ಅಂಗಡಿ ವ್ಯಾಪಾರ ಚೆನ್ನಾಗಾಗುತ್ತೆ, ನಮ್ದೇನು ಎಣ್ಣೆ ಅಂಗಡಿ ಚೆನ್ನಾಗಿ ಓಡುತ್ತೆ ಅಂತ ಹೇಳಿ ದಿಮಾಕ್ ಬಂದ್ಬಿಟ್ಟೈತಿ. ಹ್ಞೂ, ನಾವು ಕೈಯಾಗ ಒಂದಿಟ್ಟು ಇದ್ದಿದ್ರೆ ನಾವು ಮಾಡ್ತಿದ್ವಿ. ಏನು ಮಾಡ್ತೀಯ, ಬಂಡವಾಳ ಇದ್ದಿದ್ರೆ ನಾವು ಸುಮ್ಮನೆ ಯಾಕಪ್ಪ ಲಾಸ್ ಮಾಡ್ಕೊಂಬಂತ ಸುಮ್ಮನಿದೀವಿ. ಹ್ಞೂ, ನಾವು ಈಗ ಜನ ಬಂಡವಾಳ ಇದ್ದಿದ್ರೆ ಅವ್ರಂಗೆ ನಾವು ಮಾಡ್ತಿದ್ವಿ. ಏನೋ ಒಟ್ಟು ಈಟ ಒಟ್ಟು ಇಟ್ಕೊಂಡಿದೀವಿ, ಅದನ್ನ ಯಾಕೆ ಕಳಿಯೋಣ ಅಂತ ಹೇಳಿ ಸುಮ್ಮನಿರೋದಷ್ಟೇ. ಇಲ್ಲ ಅಂದಿದ್ರೆ ನಾವೇನಿಲ್ಲ. ಹ್ಞೂ, ಏನು ಬೇಕಾದ್ರೂ ಮಾಡ್ತಿದ್ವಿ. ಏ ಬಿಡತ್ತ, ಕಿವಗಳ ತಂಡ ಏನು ಮಾಡ್ತೀಯ ಅಂತೀರ. ನನ್ನವೇನೇ ಒಂದಿಟ್ಟು ಬೆಂಡೆಲ್ಲ ಇದ್ದಾವೆ, ಅವನ್ನ ಹಾಕಿ ನನ್ನ ಮೌಟೆ ಇದ್ದಾವೆ, ಮೌಟಿನೂ ಅವನ್ನ ಹಾಕಿ ಸುಮ್ಮನೆ ಬೇರೆ ಮಾಡಿಸ್ಕೊಂಬಂತೇನು. ಹ್ಞೂ, ಅವೆಲ್ಲ ಏನು ಲೆಕ್ಕ. ನಾನು ತುಂಬ ಆಸೆಗಿದ್ದೆ ಉಂಗುರ ಮಾಡಿಸ್ಕೊಂಬನ ಅಂತೇಳಿ, ಬಿಡಾತೆ. ಹಾಂ, ಇವಾಗ ಅವಳನ್ನ ಬಯಸ್ತಿತ್ತಲ್ಲ ನಮ್ಮ ಮಾಮ, ಅದೇ ನನಗೆ ದೊಡ್ಡ ಖುಷಿ. ನಾನು ಹಿಡ್ಕೊಂಡು ಓಡಲ್ಲ ಅವಳು, ನನಗೆ ಅವಳ ಮೇಲೆ ಅದೇ ಸೇಡಿರೋದು. ಅವಳನ್ನು ಬಯಸ್ಬೇಕು, ನಾಲ್ಕು ದೊಡ್ಡವ್ರು ಕುಕ್ಕೊಂಡಿತ್ತಾಗ ಅವರು ಉಗುಳ್ಬೇಕು, ಚೆನ್ನಾಗಿ ಉಗುಳ್ಬೇಕು. ಚೆನ್ನಾಗಿ ಉಗುಳ್ದಾಗ ಅವಳಿಗೆ ಗೊತ್ತಾಗುತ್ತೆ. ಅದಕ್ಕೇನೆ ನಾನು ಉಗುಳಲಿ ಅಂತ ಕಾಯ್ತಾ ಇದ್ದೀನಿ. ಹ್ಞೂ, ಸರಿಯಾಗಿ ಉಗುಳ್ಬೇಕು, ಉಗುಳಲಿ ಅಂತ ಕಾಯ್ತಾ ಇದ್ದೀನಿ. ಹ್ಞೂ, ಆ ಲೋಪರ್ ಮುಂಡೆನ ಸರಿಯಾಗಿ ಬೈಬೇಕು, ಬಾಯಿಗೆ ಬಂದಂಗೆ ಬೈಬೇಕು, ಬಾಯಿಗೆ ಬಂದಂಗೆ ಬೈದು ಇದೇನಮ್ಮ ಇದು ನಿನ್ಗೆ ಗೊತ್ತಾಗಲ್ವೇ ಅಂತೇಳಿ ಚೆನ್ನಾಗಿ ಉಗ್ತು ಅವಳಿಗೆ ಅವಾಗ ಗೊತ್ತಾಗ್ಬೇಕು ಯಾರ ಬಗ್ಗೆ ನಂಗೆ ಮಾತಾಡಬಾರ್ದು ಅಂತ. ಅವಳಿಗೇನೆ ಅವ ತಲೆ ಕೊಳೆ ಬಿಟ್ಕೊಳಂಗೆ ಆಗ್ಬೇಕು. ಎಲ್ಲಿಂದ ಬಂದ್ವು ಇಕ್ಕಿವೆ ಕಿಕ್ಕಮ್ಮ, ಎಲ್ಲಿಂದ ಬಂದ್ವು ಇಲ್ಲಿಗೆ ಅಂತ ಗೊತ್ತಾಗಬೇಕು.
ಉಂಗ್ರನೂ ಮಾಡಿಸ್ಕೊಂಡು ಕೊಡ್ತೀನಿ, ಎಲ್ಲ ಮಾಡಿಸ್ಕೊಂಡು ಕೊಡ್ತೀನಿ, ತಲೆ ಕೆಡಿಸಿಬೇಡಿ. ಒಂದು ತಾಂಡಾಗ ಅಲ್ಲಿಗಿಕ್ಕಿ ಅವಳು ಇವತ್ತು ನಿನ್ನ ಒದ್ರಲ್ಲಮ್ಮ, ಅವಳು ಚಂದ ಉಗುಳಿಸ್ಬೇಕು. ಹಿಂಗಾಗತ್ಕೆ ಮತ್ತೆ ನಾವು ಇಲ್ಲಿಂದ ಹಸಿಗೆ ಕಳಿಸ್ಬೇಕು. ನಮ್ಮ ಕೆಂಪ್ರಾಯ ಹಿಂಗೆ ಹೇಳ್ದಂಗೆ ಕೇಳ್ಕೊಂಡು ಮದಿಂತರ ನಮ್ಮ ತೆಗಿರ್ಬೇಕು, ಅವಳು ಇರಬಾರ್ದು. ಹಾಂ, ನಾನು ಆ ಲುಸ್ಮಕ್ಕನ ಮಾತು ಕೇಳ್ಕೊಂಡು ಮದುವೆ ಮಾಡ್ದಮ್ಮ. ಹ್ಞೂ, ಏನು ಮಾಡೋದು, ನಾನು ಇಲ್ಲಾಂದ್ರೆ ಮಾಡ್ತಿರ್ಲಿಲ್ಲ. ಆ ಲುಸ್ಮಕ್ಕನ ಮಾತು ಕೇಳಿ ಹಿಂಗೆ ನಾನು ಮಾಡಿದ್ದು ಹೋಗತ್ತ. ಹ್ಞೂ, ಒಳ್ಳೆಯವಳು ಸೆನಕ ಇದ್ದಾಳು ಇವಾಗ, ಮೊದ್ಲು ಹಿಂಗೆ ಆಗಿತ್ತು ಅಂತ. ನಾನು ಬಿಡತ್ತತ್ತ, ಅವನಿಗೂ ಮದುವೆದ ಆಸೆ ಪೂರೈಸ್ಲಿ. ಯಪ್ಪ ನನಗೆ ಯಾವ ಮದುವೆ ಮಾಡ್ತೀಯ, ಅಪ್ಪ ನನಗೆ ಯಾವ ಮದುವೆ ಮಾಡ್ತೀಯ ಅಂಬನು, ಅವನಿಗೂ ಒಂದು ಮದುವೆದ ಆಸೆ ಪೂರೈಸ್ಲಿ ಅಂತ ಹೇಳಿ ನಾನು ಮದುವೆ ಮಾಡಿದೆ. ಅಲ್ಲ ಹೊಸ್ಮಕ್ಕನ ಮಾತು ಕೇಳಿ ನಾನು ಇಲ್ಲಿ ನೋಡು, ಇಲ್ಲಿಂದ ಓಡಿಸ್ತೀನಿ, ಬಿಡಲ್ಲ. ಇಲ್ಲಿ ಕಾಪ್ರ ಮಾಡಬಾರ್ದು. ಇವಾಗ ಹೆಂಗ ಅಲ್ಲಿಂದನ ಎರಡು ಮೂರು ಮದ್ವೆ ಆಗಿ ಹೆಂಗೆ ಓಡ್ ಬಂದು ತವ್ರ ಮನೆಗೆ ಸೇರ್ಕೊಂಡಿಲ್ಲ, ಹಂಗೆ ಹೋಗ್ಬೇಕು ನಮ್ಮ ಕೆಂಪುರಾಯ್. ನಾವು ಹೇಳ್ದಂಗೆ ಕೇಳ್ಕೊಂಡು ಅವಾಗ ಇಲ್ಲಿ ಚೆನ್ನಾಗಿರ್ತಾನೆ.
ಕಣಪ್ಪ, ಫಸ್ಟ್ ಆ ಕೆಲಸ ಮಾಡು. ಫಸ್ಟು ಅವಳನ್ನ ಇಲ್ಲಿಂದ ಓಡಿಸ್ಬೇಕು. ಇಲ್ಲಿರಬಾರ್ದಪ್ಪ, ಇಲ್ಲಿರಬಾರ್ದು. ಇಲ್ಲಿರ್ದಂಗೆ ಓಡೋಗ್ಬೇಕು ಆ ಸಿಕ್ಕಿ. ಅವಳು ಹೋಗ್ಬಿಟ್ರೆ ನಮ್ಮ ಅಣ್ಣ ನಾವು ಹೇಳ್ದಂಗೆ ಕೇಳ್ಕೊಂಡು ಇಲ್ಲಿ ಕೆಲಸ ಮಾಡ್ಕೊಂಡು ನಮ್ಮ ಕೈಗೆ ದುಡ್ದು ತಂದು ಕೊಡ್ತಾನೆ ನಮ್ಮ ಅಣ್ಣ. ಮೊದ್ಲು ಹೆಂಗಿದ್ನ ಹಂಗಿರ್ತಾನೆ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ. ನನ್ನ ತಮ್ಮ ತಮ್ಮನ ಹೆಂಡ್ತಿ ಅಂತ ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ.
ಏ ಪಾಪ, ಆವಾಗ ಅವನಿಗೆ ಒಂದಿಟ್ಟು ತಿಳಿತಿರ್ಲಿಲ್ಲ, ಯಾತು ಗೊತ್ತಾಗ್ತಿರ್ಲಿಲ್ಲ ಯಾವಾರದ್ದೆಲ್ಲನ. ಅವಳು ಬಂದು ಎಲ್ಲ ಹೇಳ್ಕೊಟ್ಟು ಎಲ್ಲ ಯಾವಾರ ತಿಳಿಯಂಗೆ ಮಾಡ್ಯಾವಳೆ. ಎಲ್ಲ ಗೊತ್ತಾಗುತ್ತೆ ಕಣಪ್ಪ ನಿಜವಾಗ್ಲೂ. ಏ, ಎಂಥ ಸೆನಕ್ಕೆಲ್ಲ ತಿಳಿತೈತೆ ಕಣೋ ಇವಾಗ. ಮೊದ್ಲು ನಂಗಲ್ಲ, ಮೊದಲು ತಿಳಿತಿರ್ಲಿಲ್ಲ, ಮಾತಾಡೋಕ್ಕೆ ಸರಿಯಾಗಿ ಗೊತ್ತಿರಲಿಲ್ಲ. ಅಬ್ಬಬ್ಬಬ್ಬ ಬಬ್ಬಬ್ಬೆ ಅಂಬನು. ಹ್ಞೂ, ತದ್ಲಾನು ಅದ್ದದ್ದದ್ದದ್ದೆ ಅಂತ ತದ್ರಕೇನು ಮಾತಾಡೋನು. ಹ್ಞೂ, ನಮ್ಮಮ್ಮಯ್ಯ ಓ ತ ಕಲ್ತಿಲ್ಲ ವಲ್ ತಕ್ಕೆ ಅಂಬನು. ಹ್ಞೂ, ಈಗ ಹಂಗೆ ಹೆಂಗೆ ಮಾತಾಡ್ತಾನೆ ಎಲ್ಲಾನ. ಹ್ಞೂ, ಎಲ್ಲಾನ ಹುಂಚಣ್ಣು ಉಪ್ಪು ಹಾಕಿ ತಿಕ್ಸವಳು ನಾಲ್ಗೆನ. ಹ್ಞೂ, ಚೆನ್ನಾಗಿ ಮಾತಾಡೋಂಗೆ ನಾಲ್ಗೆ ತಿರ್ಗಂಗೆ ಮಾಡ್ಯಾವಳೆ. ಹ್ಞೂ, ಎಲ್ಲ ಚೆನ್ನಾಗೆ ಇವಾಗ ಮಾತಾಡ್ತಾನೆ. ಹ್ಞೂ, ಅಯ್ಯೋ ನಂಗೆ ಮೊದಲು ಹಾಲು ಕದ್ದಿಲ್ಲ, ಎಮ್ಮೆ ಓ ಎಲ್ಲ ಹೋಗೈತೆ, ಕೊಲ್ಲ ಕುಕ್ಕಂದೈತೆ ಎಂಬನು. ಹ್ಞೂ, ಈಗ ಕುರ ಕುಡ್ಕೊಂಡೈತೆ, ಎಲ್ಲ ಸ್ವಚ್ಛವಾಗಿ ಮಾತಾಡ್ತಾನೆ, ಎಲ್ಲ ತಿಳಿತೈತೆ ಪಾಪ ಇವಾಗ. ಹ್ಞೂ, ಮೊದಲು ಟೌನ್ನಾಗ ಹೋಗೋದು ಬರ್ತಿರ್ಲಿಲ್ಲ, ಈಗ ನೋಡಿ ಟೌನ್ನಾಗೆ ಹೋಗಿ ಅಂಗಡಿ ಮಾಡ್ಕೊಂಬತ್ತಾನಂದ್ರೆ ಅವ್ನಿಗೆ ಎಲ್ಲ ತಿಳಿತೈತೆ ಕಣ್ ಪಾಪ ಅವು. ಮೊದಲು ಬಬ್ಬೆಬ್ಬೆ ಎಂಬನು, ಈಗೆಲ್ಲ ಮಾತಾಡ್ತಾನೆ, ಎಲ್ಲ ತಿಳಿತೈತಿ ಇವಾಗ. ಹಂಗೆ ಮಾತಾಡಲ್ಲ ಬಬ್ಬೆಬ್ಬೆ ಅಂತ ಅಂದರೆ ಅದು ಸರಿನೇನೆ. ಹಾಂ, ಮೊದಲು ಯಾಕೆ ತಿಳಿತಿರ್ಲಿಲ್ಲ ನಮ್ಮ ಭಾವನಿಗೆ, ಯಾಕೆ ಹೇಳಿದ್ರು ಗೊತ್ತಾಗ್ತಿರ್ಲಿಲ್ಲ. ಈಗ ಎಲ್ಲ ತಿಳುವಳಿಕೆ ಐತಿ, ಎಲ್ಲ ಬುದ್ಧಿ ಬಂದೈತಿ. ಹಾಂ, ಅಂತಂದ್ರೂ ಯಾವ ಥರ ಒಂದು ಹೇಳೋದು ಹೇಳು. ಹಾಂ, ಏನೋ ಒಂದು ಹೇಳಿ ನಾನೆಲ್ಲ ಮಾಡ್ತೀನಿ ಸುಮ್ಮನಿರು. ಹಾಂ, ಏನು ಮಾಡಬೇಕು ಅಂತ ಹೇಳಿ ನಾನೆಲ್ಲ ತಿಳ್ಕೊಂತೀನಿ. ನಮ್ಮೂರಿಂದ ಒಂದು ಅಕ್ಕ ಹೆಂಗೆ ಕೊಟ್ಟೈತೆ ಅಲ್ಲಿಗೆ, ನಾನೆಲ್ಲ ತಿಳ್ಕೊಂತೀನಿ. ಫಸ್ಟಿಗೆ ಇವಾಗಲೂ ತಣಗ ಅಲ್ಲಿಗೆ ಬರೋಂಗ ಮಮ್ಮ. ಹ್ಞೂ, ನಮ್ಮ ಪ್ಲ್ಯಾನ್ ಎಲ್ಲ ಸಕ್ಸಸ್ ಆದ್ರೆ ಸಾಕೈತಿ, ನಾವು ಅಂದ್ಕೊಂಡಿರೋ ಪ್ಲ್ಯಾನ್ ಎಲ್ಲ ಅಷ್ಟೇ. ಒಂದು ತಾಣಕ್ಕೆ ಫಸ್ಟ್ ಅಲ್ಲಿಗೆ ಬಾ. ಹ್ಞೂ, ಅವ್ರಿಗೆ ಹೇಳು, ಅವಾಗ ಹೋಗ್ತಾರೆ. ಅವಾಗ ಅವ್ರು ಓದಾಡ್ಕೇನೆ ತಂದು ಇಕ್ ಬಂತಿ.
ಸರಿ ಆಯ್ತು ಹೇಳಿ, ತಾಣ ಈಗ ಹೋಗ್ತೀನಿ.
ಏ, ನಮ್ಮ ಅಜ್ಜ ನೋಡಕ್ಕೆ ಹಿಂಗೆ ಇದ್ದಾನೆ, ಎಲ್ಲ ಐಡಿಯಾ ಐತಿ. ಹ್ಞೂ, ನೋಡು, ಅವ್ರನ್ನ ಕರ್ಕೊಂಬಂದು ಸಣ್ಣಕ್ಕೆ ಬೈಸ್ತಾನೆ ನಮ್ಮ ಅಜ್ಜ. ಯಾರನ್ನ ಕಮ್ದಾರ ಸರಿಯಾಗಿ ಬೈತಾರೆ. ಹ್ಞೂ, ತಡಿ, ಸರಿಯಾಗಿ ಬೈಸ್ಕೊಂಡು ಸುಮ್ಮನೆ ಆಗ್ಬೇಕು ಲಂಬಡಿ. ಅವಳೇನೋ ತಿಳ್ಕೊಬಿಟ್ಟವಳೆ. ನಮ್ಮ ಮಾಮ ಅವಳನ್ನ ಸರಿಯಾಗಿ ಬೈಸಕ್ಕೆ ಎಂಥ ಪ್ಲಾನ್ ಮಾಡೈತೆ ನೋಡ್ರಿ. ಹ್ಞೂ, ನೋಡು, ಪಂಚಾಯ್ತಿಗೆ ಹಾಕ್ತಿ, ದೊಡ್ಡವ್ರನ್ನೆಲ್ಲ ಕರೆಸ್ತೀವಿ, ನೋಡೋಣ. ಹ್ಞೂ, ಅವ್ರೇನಿಲ್ಲ, ಸೆಂದಕ್ಕೆ ಬೈದು ಬಿಡ್ತಾರೆ. ಬೈಸ್ಕೋಬೇಕು ಬೈಕ್ ಬಂದಂಗೆ ಅವ್ರ ತಗ ಗೊತ್ತಾಗುತ್ತೆ ಅವಳಿಗೆ. ನೋಡ್ತಾ ಇರ್ರಿ, ನಿನ್ನ ನಂಗೆ ಗೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.